ಸುಬ್ರಹ್ಮಣ್ಯ ದೇವಾಲಯದ ಪರಿಸರದಲ್ಲಿ ತಿರುಗಾಡುತ್ತಿದ್ದ ಒಂಟಿ ಮಹಿಳೆಯನ್ನ ಗುರುತಿಸಿದ ಸಾರ್ವಜನಿಕರು ಸ್ಥಳೀಯ Ravi Kakkepadavu ಸಮಾಜ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ Ravi Kakkepadavu ಇವರಿಗೆ ದೂರವಾಣಿ ಮುಖಾಂತರ ಮಾಹಿತಿಯನ್ನ ನೀಡಿದ್ದು, ಸ್ಥಳಕ್ಕೆ ಆಗಮಿಸಿದ ಅವರು ವಿಷಯದ ಗಂಭೀರತೆಯನ್ನ ಅರಿತು ಸುಬ್ರಹ್ಮಣ್ಯ ಠಾಣೆಗೆ ತೆರಳಿ ಠಾಣಾಧಿಕಾರಿಗಳಿಗೆ ತಿಳಿಸಿರುತ್ತಾರೆ. ಮಹಿಳಾ ಪೇದೆ ಪುನೀತಾ ಇವರನ್ನ ಸ್ಥಳಕ್ಕೆ ಕಳುಹಿಸಿಕೊಟ್ಟು ಠಾಣಾಧಿಕಾರಿಗಳು ಸಂಬಂಧಪಟ್ಟ ಮಹಿಳೆಯನ್ನ ವಿಚಾರಿಸಿ ಈಕೆ ಮೈಸೂರು ಪಿರಿಯಾಪಟ್ಟಣ ತಾಲೂಕಿನ ಗ್ರಾಮದಲ್ಲಿ ವಾಸ್ತವ್ಯ ಇರುವ ಮಹಿಳೆ ಎಂದು ಗುರುತಿಸಿ ಮಹಿಳಾ ಪೇದೆ ಪಿರಿಯಾಪಟ್ಟಣ ಪೊಲೀಸ್ ಠಾಣೆಗೆ ಕರೆ ಮಾಡಿ ಈಕೆಯ ಮಾಹಿತಿಯನ್ನ ಕಲೆ ಹಾಕಿದಾಗ ಈಕೆ ಸುಮಾರು ಹದಿನೈದು ವರ್ಷಗಳಿಂದ ತನ್ನೂರನ್ನ ತೊರೆದು ಅನೇಕ ಕಡೆಗಳಲ್ಲಿ ಕೆಲಸ ಮಾಡುತ್ತಿರುವ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದು, ಈಕೆಯ ಸಂಬಂಧಿಕರು ಸ್ಥಳೀಯ ಠಾಣಾ ವ್ಯಾಪ್ತಿಯಲ್ಲಿ ವಾಸ್ತವ್ಯ ಇರುವುದನ್ನು ಪತ್ತೆ ಹಚ್ಚಿದ್ದು, ಈಕೆಯನ್ನ ಸುಬ್ರಹ್ಮಣ್ಯದಿಂದ ತನ್ನೂರಿನ ಬಸ್ಸನ್ನ ಏರಿಸಿ ಕಳುಹಿಸಲಾಗಿದೆ. ಈ ಒಂದು ಕಾರ್ಯಾಚರಣೆಯಲ್ಲಿ ನಮ್ಮೊಂದಿಗೆ ಸಹಕರಿಸಿದ Ravi Kakkepadavu ಸಮಾಜ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ Ravi Kakkepadavu ಸುಬ್ರಹ್ಮಣ್ಯ, ಪೊಲೀಸ್ ಠಾಣಾಧಿಕಾರಿಗಳು ಮತ್ತು ಮಹಿಳಾ ಸಿಬ್ಬಂದಿ
ಹೇಗೆ ಹೇಳ್ತೀರಾ ನೀವು? ಇವತ್ತು ನಾವು ಮೈಸೂರು ಬಸ್ ಹತ್ತಿಸ್ತೇವೆ ನಿಮ್ಗೆ, ವಿಚಾರಿಸಿ ಅಲ್ಲಿ ನೀವು ಹೋಗ್ಬೇಕು ಅಲ್ಲಿಗೆ ಪಿರಿಯಾಪಟ್ಟಣಕ್ಕೆ. ಇರ್ಬಾರ್ದು ಇಲ್ಲಿ, ಹಾಗೆಲ್ಲ ಒಬ್ಬೊಬ್ರೆ ಬರೋ ಹಾಗಿಲ್ಲ ಇಲ್ಲಿಗೆ. ಮತ್ತೆ ಯಾರು ಕೆಲಸ ಕೊಡಲ್ಲ ಇಲ್ಲಿ.
ಅಲ್ಲಿ ಕೆಲಸ ಮಾಡ್ತಾ ಇರೋದು.
ಅವ್ರಿಗೆ ಗೊತ್ತಿಲ್ಲ, ಈಗ ಹೇಳ್ತೇನೆ ನಾನು ಅವರಿಗೆ, ಕೊಡೋ ಹಾಗಿಲ್ಲ.
ಸುಬ್ರಹ್ಮಣ್ಯ ದೇವಳದ ಭದ್ರತಾ ಸಿಬ್ಬಂದಿ ರವೀಶ್ ಕೋಡ್ತಗೋಳಿ, ಪುಟ್ಟಣ್ಣ ವಾಲಗದಕೇರಿ, ನಮ್ಮೆಲ್ಲರ ಆಪತ್ ಬಾಂಧವ ದೀಪಕ್ ಯುವ ತೇಜಸ್ಸು ಸುಬ್ರಹ್ಮಣ್ಯ ಇವರುಗಳು ಸಹಕರಿಸಿದ್ದು ನಿಮ್ಮ ನಿಷ್ಕಲ್ಮಶ ಸೇವೆಗೆ ಮನದಾಳದ ಕೃತಜ್ಞತೆಗಳು.